ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ಈ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ತಮಗೆಲ್ಲರಿಗೂ ಗೊತ್ತು, ಭಾರತ ಮತ್ತು ಪಾಕಿಸ್ತಾನದ ಪರಿಸ್ಥಿತಿ ದಿನೇ ದಿನೆಗೂ ಹದಗೆಡ್ತಾ ಇದೆ. ಇದು ವರ್ಲ್ಡ್ ವಾರ್ 3 ಏನಾದರೂ ತಂದಿಡತ್ತಾ ಅಂತಕ್ಕಂಥದ್ದು ಪ್ರಶ್ನೆ ಮೂಡ್ತಾ ಇದೆ. ಯಾಕಂದರೆ ಪಾಕಿಸ್ತಾನಕ್ಕೆ ಸಪೋರ್ಟಾಗಿ ನಿಲ್ತಕ್ಕಂತಹ ಕಂಟ್ರಿಗಳೇನಿದೆ, ಅವುಗಳು ಮನದಲ್ಲಿ ಒಂದು ಪ್ರಶ್ನೆನ ಎತ್ಕೊಳ್ಬೇಕು, ನಾವು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದ್ರಿಂದ ಟೆರರಿಸಮ್ ಕೂಡ ನಾವು ಸಪೋರ್ಟ್ ಮಾಡ್ತಾ ಇದ್ದೇವಾ ಅಂತಕ್ಕಂಥದ್ದು. ವೀಕ್ಷಕರೇ, ಇವಾಗ ಬರ್ತಾ ಇರುವಂತಹ ಸುದ್ದಿಗಳ ಪ್ರಕಾರ ಟರ್ಕಿ ತನ್ನ ಸೇನೆ ಏನಿದೆ ಅದು ನ್ಯಾಟೋಗೆ ಸಂಬಂಧಪಟ್ಟಂಥದ್ದು. Turkey comes under NATO. NATO ಏನಿದೆ ಅದು ವೆಸ್ಟಿನ ಕಂಟ್ರೀಸ್ ಮತ್ತು ಯುರೋಪಿಯನ್ ಕಂಟ್ರೀಸ್ ಮಾಡಿರುವಂತಹ ಒಂದು ಒಕ್ಕೂಟ. ಅದರಲ್ಲಿ ಈ ಟರ್ಕಿ ಬರುತ್ತೆ. ಸೊ ಅವರ ಆರ್ಮಿ ಏನಿದೆ, it is heavily modernised. Modernised army ಇರೋದ್ರಿಂದ ಅವರು ವರ್ಷಗಳ ಕಾಲದಿಂದ ಕೂಡ ಪಾಕಿಸ್ತಾನದ ಆರ್ಮಿಯನ್ನು ಕೂಡ ನಾವು ಮಾಡರ್ನೈಸ್ ಮಾಡ್ತೇವೆ ಅಂತಕ್ಕಂತಹ ಕೆಲಸದಲ್ಲಿ ತೊಡಗಿದ್ದಾರೆ. ಆದರೆ ಟರ್ಕಿ ಇಲ್ಲಿ ಜಗತ್ತಿನ ಮುಂದೆ ಇಡೀ ಇಸ್ಲಾಮಿಕ್ ಕಂಟ್ರೀಸಿಗೆ ನಾನೊಬ್ಬನೇ ನಾಯಕ ಅಂತಕ್ಕಂಥದ್ದನ್ನು ತೋರಿಸಲಿಕ್ಕೆ ಮತ್ತು ಈ ಟೆರರಿಸಮಿನ ಒಂದು ವಿಷಯ ಏನಿದೆ ಅದಕ್ಕೆ ಇವರು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದರೆ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳ ಕಣ್ಣಿನ ಮುಂದೆ ನಾನು ದೊಡ್ಡ ಇಸ್ಲಾಮಿಕ್ ಲೀಡರ್ ಆಗಿ ಹೊರಹೊಮ್ಮುವುದು ಅಂತಕ್ಕಂತಹ ವಿಷಯವನ್ನು ಇಟ್ಕೊಂಡು ಪಾಕಿಸ್ತಾನಕ್ಕೆ ಒಂದು ಮಿಸೈಲ್ಸ್ ಆಗಿರ್ಬೋದು, ಫೈಟರ್ ಜೆಟ್ಸ್ ಆಗಿರ್ಬೋದು, ಸೇನೆಗೆ ಏನೆಲ್ಲ ಬೇಕೋ ಅದನ್ನು ಸಹಾಯವನ್ನಾಗಿ ಮಾಡಲಿಕ್ಕೆ ಹೊರಡ್ತಾ ಇದೆ. ವೀಕ್ಷಕರೇ, ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು, ಟರ್ಕಿ ಹೀಗೆ ಹೋಗ್ತಾ ಇದೆ, ಆದರೆ ಟರ್ಕಿ ಅಷ್ಟೇ ನಾ ಸಪೋರ್ಟ್ ಮಾಡ್ತಾ ಇರೋದು ಅಂದರೆ ಅಲ್ಲ. ಇತ್ತೀಚೆಗೆ ನಿಮಗೆ ನೆನಪಿರ್ಬೋದು, ಚೀನಾ ಏನು ಹೇಳಿತ್ತು, ಭಾರತ ಆನೆ ಇದ್ದ ಹಾಗೆ ನಾವು ಡ್ರ್ಯಾಗನ್ ಇದ್ದ ಹಾಗೆ, ಭಾರತ ಮತ್ತು ಡ್ರ್ಯಾಗನ್ ಸೇರಿಕೊಂಡು, ಅಂದರೆ ಆನೆ ಮತ್ತು ಡ್ರ್ಯಾಗನ್ ಸೇರಿಕೊಂಡು ಡ್ಯಾನ್ಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿದರು. ಆದರೆ ಅದೇ ಚೈನಾದ ವಾಂಗ್ ಹಿ ಏನಿದ್ದಾರೆ ಅವರು ಇಶಕ್ದರ್ ಅವರಿಗೆ ಫೋನ್ ಕಾಲನ್ನು ಮಾಡಿಬಿಟ್ಟು ಈ ಒಂದು ವಿಷಯದಲ್ಲಿ ಕೂಲಂಕುಷವಾದ ತನಿಖೆ ಆಗಬೇಕು, ನಾವು ನಿಮ್ಮೊಂದಿಗಿದ್ದೇವೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇದನ್ನು ಸ್ವತಃ ಚೈನಾದ ಒಂದು ಪ್ರಾಯೋಜಿತ, ಚೈನಾದ ಗೌರ್ಮೆಂಟ್ ಏನಿದೆ ಅಲ್ಲಿ ಪ್ರೆಸ್ ಅಂತಕ್ಕಂಥದ್ದು ತುಂಬ ಕಂಟ್ರೋಲ್ಡ್ ಪ್ರೆಸ್ ಇದೆ. ಅಂದರೆ ಸರ್ಕಾರಕ್ಕೆ ಅವ್ರು ತೋರಿಸ್ಬೇಕು, ಅವ್ರು ಏನನ್ನ ಪಬ್ಲಿಷ್ ಮಾಡ್ತಾರೆ, ಸರ್ಕಾರ ಒಪ್ಪಿಗೆ ಕೊಟ್ಟದನ್ನು ಪಬ್ಲಿಷ್ ಮಾಡಬೇಕು, ಸರ್ಕಾರ ಹೇಳಿದನ್ನು ಪಬ್ಲಿಷ್ ಮಾಡಬೇಕು ಅಂತ ಒಂದು ಟೈಮ್ಸ್ ಪತ್ರಿಕೆ ಏನಿದೆ ಅಲ್ಲಿನ ಟೈಮ್ಸ್ ಪತ್ರಿಕೆಯಲ್ಲಿ ಇದನ್ನು ಅವರು ನಮೂದಿಸಿದ್ದಾರೆ. ಅಂದರೆ they are ready in every aspects. ಯಾವ ರೀತಿಯಲ್ಲಿ ಕೂಡ ಅವರ ಸ್ಟ್ರಾಟಜಿಕ್ ಅಲೈ ಆಗಿರುವಂತಹ ಪಾಕಿಸ್ತಾನಕ್ಕೆ ಅಲೀಜೆನ್ಸನ್ನು ತೋರಿಸ್ತಾ ಇದ್ದಾರೆ. ವೀಕ್ಷಕರೇ, ನಾವಿಲ್ಲಿ ಗಮನಪಟ್ಟು ನೋಡಬೇಕು, ಯಾಕೆ ಚೀನಾಗೆ ಪಾಕಿಸ್ತಾನದ ಮೇಲೆ ಇಷ್ಟೊಂದು ಆಸೆ?
ಯಾಕೆ ಇದು ಅಂದರೆ ಅವ್ರದ್ದೊಂದು ತುಂಬ ಇನ್ವೆಸ್ಟ್ಮೆಂಟ್ಗಳಿಲ್ಲಿದೆ. ಅವರಿಗೆ ಅಲ್ಲಿಂದ ಹೊಡೆತ ಬೀಳ್ತಾ ಇರೋದೇ ಹೆಚ್ಚು. ಆದರೆ ಈಗಾಗಲೇ ಇನ್ವೆಸ್ಟ್ ಮಾಡೇ ಆಗಿದೆ. ಅದನ್ನು ಕೈಗೆ ತಗೊಳ್ಳೋವರೆಗೂ ಅವ್ರು ಹೀಗೆ ಮಾಡೋದು ಗ್ಯಾರಂಟಿ. ಯಾಕಂದರೆ ಈಗ ಭಾರತ ಏನಾದರೂ ಯುದ್ಧವನ್ನು ಘೋಷಿಸಿಬಿಟ್ರೆ ಅಲ್ಲಿ ಅವರು ಮಾಡಿರುವಂಥ ಇನ್ವೆಸ್ಟ್ಮೆಂಟ್ಗಳಿಗೆ ಏಟಾಗತ್ತೆ ಅಂತಕ್ಕಂಥದ್ದು ಚೀನಾದ ಒಂದು ತಳಮಳ. ಯಾಕಂದರೆ ಬಿಲಿಯನ್ ಗಟ್ಟಲೆ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. CPEC ಅಲ್ಲಿ ಕೂಡ ಅವರು ಇನ್ವೆಸ್ಟ್ ಮಾಡಿದ್ದಾರೆ. CPEC ಅಂದರೆ ಏನು ಅಂತ ನೋಡಿದರೆ ಚೈನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್. ಈ ಚೈನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಕೆಳಗಡೆ ಚೀನಾ ಮತ್ತು ಪಾಕಿಸ್ತಾನವನ್ನು ಒಂದು ಕನೆಕ್ಟ್ ಮಾಡುವಂತಹ ರೋಡನ್ನು ಹಾಕಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಟ್ರೈನ್ ಆಗಿರ್ಬೋದು, ಇನ್ನಿತರ ವಿಷಯಗಳಿಗೆ ಇದೊಂದು ಎಕನಾಮಿಕ್ ಕಾರಿಡಾರ್ ಆದರೆ ಅಲ್ಲಿಂದ ಇಲ್ಲಿಗೆ ಒಂದು ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗುತ್ತೆ. ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು, ಇವಾಗ ಚೀನಾ ಒಂದು ಸುತ್ತಾಕಿ ವರ್ಲ್ಡನ್ನ ಶಿಪ್ಪಲ್ಲಿ ಹೋಗ್ತಾ ಇದೆ. ಅಂದರೆ ಇಲ್ಲಿ ಒಂದಷ್ಟು ಅವರಿಗೆ ಅಡೆತಡೆಗಳಿದೆ, ಭಾರತದಂತಹ ಆಯಾಕಟ್ಟಿನ ರಾಷ್ಟ್ರಗಳ ಅಡ್ಡದಲ್ಲಿದೆ. ಅದೇ ಇವರು ಚೀನಾದಿಂದ ಪಾಕಿಸ್ತಾನಕ್ಕೆ ಒಂದು ರೋಡ್ ಹಾಕೊಂಡ್ಬಿಟ್ರೆ ಅಥವಾ ಒಂದು ಟ್ರಾನ್ಸ್ಪೋರ್ಟೇಷನ್ಗೆ ಒಂದು ಲೈನನ್ನು ಹಾಕೊಂಡ್ಬಿಟ್ರೆ ಸೀದಾ ಪಾಕಿಸ್ತಾನದ ಬಂದರುಗಳನ್ನು ಯೂಸ್ ಮಾಡಿಕೊಂಡು ಯುರೋಪಿನ ಕಂಟ್ರೀಸ್ ಕಡೆಗೆ ಹೋಗಲಿಕ್ಕೆ ಅವರಿಗೆ ಸುಲಭ ಆಗುತ್ತೆ. ಭಾರತದಂತಹ ರಾಷ್ಟ್ರಗಳ ಕಣ್ಣಿಗೆ ಕಾಣದ ಹಾಗೆ ಅವರು ಅಲ್ಲಿಯೇ ಒಂದು ಟ್ರಾನ್ಸ್ಪೋರ್ಟೇಷನನ್ನು ಮಾಡ್ಕೊಳ್ಬಹುದು ಅಂತಕ್ಕಂಥದ್ದು ಅವರ ಒಂದು ಹೂಡಿಕೆಯ ವಿಷಯ ಆಗಿರುತ್ತೆ. ಈ ಒಂದು ವಿಷಯಕ್ಕೋಸ್ಕರನೇ ಸುಮಾರು ಬಿಲಿಯನ್ ಗಟ್ಟಲೆ ಹಣವನ್ನು ಪಾಕಿಸ್ತಾನಕ್ಕೆ ಈಗಾಗಲೇ ಚೀನಾ ಹೂಡಿಕೆ ಮಾಡಿದೆ. ಈ ಚೈನೀಸ್ನ ಇವರೇನಿದ್ದಾರೆ, ಇಂಜಿನಿಯರ್ಸ್ ಏನಿದ್ದಾರೆ, ಇವರನ್ನ ಹತ ಮಾಡೋದು ಮತ್ತು ಇವರನ್ನ ಕೊಲೆ ಮಾಡೋದ್ರಲ್ಲಿ ಬಾಲೋಚಿಸ್ತಾನ್ನ ಪ್ರತ್ಯೇಕತಾವಾದಿಗಳೇನಿದ್ದಾರೆ, ಅಂದರೆ ಪಾಕಿಸ್ತಾನ ಈಗ ಹರಿದು ತುಂಡುಗಳಾಗಿದೆ. ಅಂದರೆ ಪಾಕಿಸ್ತಾನದಲ್ಲಿ ಮೇನ್ಲಿ ನಾವು ನೋಡೋದಾದರೆ ಪಂಜಾಬ್ನ ಭಾಗ ಇದೆ, ಸಿಂಧ್ನ ಭಾಗ ಇದೆ, ಅದಲ್ಲದೆ ಬಲೂಚಿಸ್ತಾನ್ನ ಭಾಗ ಇದೆ, ಖೈಬರ್ ಪಖ್ತುನ್ಖ್ವಾ ಭಾಗ ಇದೆ. ಇಲ್ಲಿ ಎಲ್ಲ ಪಂಜಾಬ್ನ ಏನಿದ್ದಾರೆ ಇಲ್ಲಿನ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಇಲ್ಲಿಂದ ಬರುವ ಮಿಲಿಟ್ರಿಯವರು ಇಲ್ಲಿ ಅವರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ವರ್ಷಗಳಿಂದ ಬರ್ತಾ ಇರುವಂತಹ ಒಂದು ಆಪ್ರೆಷನ್ನಿನ ಒಂದು ಕಿಡಿ. ಈ ಕಿಡಿಯಿಂದಾಗಿ ಬಲೂಚಿಸ್ತಾನ್ನ ಪ್ರತ್ಯೇಕತಾವಾದಿಗಳು ಬಲೂಚಿಸ್ತಾನ್ ನಮಗೆ ಬೇರೆಯಾಗೇ ಬೇಕು, ಯಾಕಂದರೆ ಇವರು ಭಾರತ ಪಾಕಿಸ್ತಾನ ಡಿವೈಡ್ ಆಗುವಾಗ ನಾವು ಭಾರತದೊಂದಿಗೆ ಇರ್ತೇವೆ ಅಂತ ಹೇಳಿದಂತಹ ಒಂದು ಗುಂಪು. ಈ ಬಲೂಚಿಸ್ತಾನದಲ್ಲಿರುವವರ ಒಂದು ಕಲ್ಚರೇ ಬೇರೆ ಇದೆ. ಅವರು ಮೂಲತಃ ಇಸ್ಲಾಮಿನವರಾಗಿರ್ಬೋದು, ಅವರು ಫಾಲೋ ಮಾಡೋದು ಇಸ್ಲಾಮೇ ಆಗಿರ್ಬೋದು, ಬಟ್ ಅವರ ನಡವಳಿಕೆಗಳೇನಿದೆ, ಅವರ ಒಂದು ಜೀವನ ಶೈಲಿ ಏನಿದೆ, ಈ ಪಂಜಾಬ್ ಮತ್ತು ಸಿಂಧ್ ಪ್ರಾಂತದ ಮುಸಲ್ಮಾನರು ಅಥವಾ ಪಾಕಿಸ್ತಾನಿಗಳಿಗಿಂತ ತುಂಬ ಬೇರೆಯಾಗೇ ಇದೆ. ಅಲ್ಲಿ ಇನ್ನೂ ಬುಡಕಟ್ಟು ಸಮಾಜ ಅದೆಲ್ಲ ಸ್ವಲ್ಪ ಕಲ್ಚರ್ ಎಲ್ಲ ಬೇರೆ ಇದೆ. ಆದ ಕಾರಣ ಅವರಿಗೂ ಇವರಿಗೂ ಆಗಿ ಬರೋದಿಲ್ಲ ಮತ್ತು ಇವರು ಅವರನ್ನು ಜಾಸ್ತಿ ಮಾನ್ಯತೆಯೂ ಕೊಡಲ್ಲ. ಅಲ್ಲಿ ಡೆವಲಪ್ಮೆಂಟ್ಗಳೇ ಇಲ್ಲ. ಆದರೆ ಅಲ್ಲಿನ ನ್ಯಾಚುರಲ್ ರಿಸೋರ್ಸಸ್ ಏನಿದೆ, ಅಲ್ಲಿನ ಮಿನರಲ್ಸ್ ಏನಿದೆ, ಅದನ್ನು ಎಕ್ಸ್ಕ್ರೀಟ್ ಮಾಡಲಿಕ್ಕೆ, ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಚೈನಾ ಅಂತಹ ರಾಷ್ಟ್ರಗಳನ್ನು ತಂದಿಡ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿ ನಾವು ನೋಡಬೇಕು, ಅಮೆರಿಕ ಯಾವುದೆಲ್ಲ ಫೈಟರ್ ಜೆಟ್ಗಳನ್ನು ಭಾರತಕ್ಕೆ ಕೊಟ್ಟಿದೆ, ಅದೇ ರೀತಿಯ ಫೈಟರ್ ಜೆಟ್ಗಳನ್ನು ಪಾಕಿಸ್ತಾನಕ್ಕೂ ಉಣಬಡಿಸಿದೆ. ಆದರೆ ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಡೈರೆಕ್ಟಾಗಿ ಹೇಳಿಕೆ ಕೊಟ್ಟಿರೋದ್ರಿಂದ ನಾವು ಟೆರರಿಸಮಿನ ವಿರುದ್ಧ ಏನು ಮೋದಿ ಅವರು ಹೋರಾಟ ಮಾಡಲಿಕ್ಕಿದ್ದಾರೆ ಅದರೊಂದಿಗೆ ನಾವಿದ್ದೇವೆ, will support India ಅಂತ ಅವ್ರು ಹೇಳಿರೋದ್ರಿಂದ we can say that they will be neutral. ಆದರೆ ಭಾರತದ ಪರವಾಗಿ ಯಾವುದಾದ್ರೂ ರಾಷ್ಟ್ರಗಳಿವೆಯಾ ಅಂತ ನೋಡಿದರೆ ನಾವು ಮೇಜರ್ ನಮ್ಮ ಸೆಕ್ಯೂರಿಟಿ ಮತ್ತು ಡಿಫೆನ್ಸ್ ಅಲೈ ಆಗಿ ರಷ್ಯಾವನ್ನು ಗಮನದಲ್ಲಿಟ್ಕೊಳ್ಬೋದು. ರಷ್ಯಾ ಏನಿದೆ ಅದು ಯಾವತ್ತಿಗೂ ಸುಮಾರು ದಶಕಗಳ ಕಾಲದಿಂದ, ಅಮೆರಿಕ ನಮ್ಮೊಟ್ಟಿಗೆ ಇಲ್ಲದೇ ಇರುವ ಕಾಲದಿಂದ ಕೂಡ USSR, ಅದು ಅಂದರೆ ಅದು ಈಗಿನ ರಷ್ಯಾ ಏನಿದೆ USSRನ ಕಾಲದಿಂದ ಕೂಡ ಭಾರತದೊಂದಿಗೆ ಇದ್ದಂತಹ ಸರ್ವಕಾಲಿಕ ಫ್ರೆಂಡ್ ಅಂತ ಏನು ಹೇಳಿದರೆ ಅದು ರಷ್ಯಾ. ಗ್ಲೋಬಲಿ ಅವರ ಟೆನ್ಷನ್ಸ್ ಚೇಂಜ್ ಆದರೂ ಕೂಡ, ಯುಕ್ರೇನ್ನ ಜೊತೆಗೆ ಯುದ್ಧ ನಡೀತಾ ಇತ್ತು, ಆಗಲೂ ಕೂಡ ಭಾರತ ರಷ್ಯಾ ಕಡೆ ವಾಲದೆ ಇದ್ರೂ ಕೂಡ ರಷ್ಯಾದಿಂದ ಎಷ್ಟೋ ಹೆಲ್ಪನ್ನು, ಅಂದರೆ ಕಚ್ಚಾ ತೈಲವನ್ನು ತಗೊಂಡು ಅದನ್ನು ರಿಫೈನ್ ಮಾಡಿ ಇಡೀ ಗ್ಲೋಬಲಿ ಅದನ್ನು ಸೇಲ್ ಮಾಡಲಿಕ್ಕೆ ರಷ್ಯಾ ತುಂಬ ಹೆಲ್ಪ್ ಮಾಡಿದೆ. ಅವರಿಗೆ ಏನಿದೆ ಸ್ಯಾಂಕ್ಷನ್ಸ್ಗಳು ಏನು ಎಲ್ಲರೂ ಹೇರಿದಾಗ ಭಾರತ ತುಂಬ ಅವರಿಗೆ ಕೂಡ ಕಮ್ಮಿ ದರದಲ್ಲಿ ಅಥವಾ ಜಾಸ್ತಿ ಹಣ ಇದ್ದಂತಹ ಕಚ್ಚಾ ತೈಲವನ್ನು ಕಮ್ಮಿ ದರದಲ್ಲಿ ನಮಗೆ ಕೊಟ್ಬಿಟ್ಟು ಅದನ್ನು ರಿಫೈನ್ ಮಾಡಲಿಕ್ಕೆ ಅವರು ಕೂಡ ಸ್ಟ್ರಾಟಜಿಕ್ ಅಲೈ ಆಗಿ ನಮ್ಮ ಜೊತೆಗೆ ರಷ್ಯಾ ಇದ್ದಾರೆ. ಅದಲ್ಲದೆ ಇಸ್ರೇಲ್ ಕೂಡ ಅವರು ಈಗಲೂ ಹೇಳ್ತಾ ಇರುವಂಥದ್ದು ಏನಂದರೆ, ನೀವು ನಮ್ಮಲ್ಲಿ ಅಟ್ಯಾಕ್ ಆದಂತಹ ಇನ್ಸಿಡೆಂಟ್ಸ್ ನೋಡಿ, ಭಾರತದ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಆದಂತಹ ಇನ್ಸಿಡೆಂಟ್ಸ್ ನೋಡಿ, ಅಲ್ಲಿ ನಮ್ಮಲ್ಲಿ ಕೂಡ ಸಾರ್ವಜನಿಕರ ಮೇಲೆ ಮೊದಲು ಅಟ್ಯಾಕ್ ಮಾಡಿದ್ರು ಅವರು, ಇಲ್ಲಿ ಕೂಡ ಸಾರ್ವಜನಿಕರ ಮೇಲೆ ಮೊದಲು ಅಟ್ಯಾಕ್ ಮಾಡಿದ್ರು. ಈ ನಿಟ್ಟಿನಲ್ಲಿ ನೋಡಿದರೆ ಅವರು ಹೇಳ್ತಾ ಇರುವಂಥದ್ದು ಇಸ್ಲಾಮಿನ ರ್ಯಾಡಿಕಲ್ಸ್ ಏನಿದ್ದಾರೆ ಅವರೇ ಇಸ್ರೇಲ್ನ ಎನಿಮಿ ಮತ್ತು ಭಾರತದ ಎನಿಮಿ. ಎನಿಮಿ ಏನಿದ್ದಾರೆ, ಇಬ್ಬರು ಎನಿಮೀಸ್ ಇರುವಾಗ, ಇಬ್ಬರು ಎನಿಮಿ ಸೇಮ್ ಇರುವಾಗ ಇವರಿಬ್ಬರು ಫ್ರೆಂಡ್ಸ್ ಆಗುವಂಥದ್ದು ಸರ್ವೇ ಸಾಮಾನ್ಯ. ಅದಲ್ಲದೆ ಇಸ್ರೇಲ್ನ ಒಟ್ಟಿಗೆ ಭಾರತದ ನಂಟು ಈಗಿದ್ದಲ್ಲ, ಸುಮಾರು ವರ್ಷಗಳಿನ ನಂಟು ಇಸ್ರೇಲ್ನೊಂದಿಗೆ ಭಾರತಕ್ಕಿದೆ. ಈ ನಿಟ್ಟಿನಲ್ಲಿ ಒಂದಷ್ಟು ದೇಶಗಳು ಒಂದು ಅಲಯನ್ಸಸ್ಸನ್ನು ಫಾರ್ಮ್ ಮಾಡಿದರೆ ಇನ್ನೊಂದಷ್ಟು ದೇಶಗಳು ಇನ್ನೊಂದು ಅಲಯನ್ಸನ್ನು ಫಾರ್ಮ್ ಮಾಡ್ತಾ ಇದೆ. ವರ್ಲ್ಡ್ ವಾರ್ ಏನಾದರೂ ಸಿಚುವೇಶನ್ ಬರ್ಬೋದಾ ಅಂತಕ್ಕಂಥದ್ದನ್ನು ನೋಡಿದರೆ ನಾವೆಲ್ಲ ಅನ್ಕೊಳ್ತಾ ಇದ್ವಿ ರಷ್ಯಾ ಯುಕ್ರೇನ್ ವಾರ್ ಆಗಬೇಕಾದ್ರೇ ವರ್ಲ್ಡ್ ವಾರ್ ನಡೆದೋಗುತ್ತೇನೋ, ಯಾಕಂದರೆ ನ್ಯಾಟೋಯಿನ ಕಂಟ್ರೀಸ್ಗಳು ಯುಕ್ರೇನ್ನ ಪರವಾಗಿ ಬಂದು ನಿಲ್ಲತ್ತೆ, ರಷ್ಯಾದ ಅಲೈಸ್ಗಳು ರಷ್ಯಾ ಪರವಾಗಿ ಬಂದು ನಿಲ್ಲತ್ತೆ, ವರ್ಲ್ಡ್ ವಾರ್ ನಡೆದೋಗುತ್ತೆ ಅಂತ ಅನ್ಕೊಳ್ತಾ ಇದ್ವಿ. ವರ್ಲ್ಡ್ ವಾರ್ ನಡೀಲ್ಲ ಇಲ್ಲ. ಆದರೆ ಈ ಸತಿ ಭಾರತ ಪಾಕಿಸ್ತಾನದ ಭಾರತದ ನಿಲುವೇನಿದೆ ಅಂದರೆ ಟೆರರಿಸಮನ್ನು ಮುಕ್ತ ಮಾಡ್ತೇವೆ ಅಂತ ಹೊರಟಿದ್ದಾರೆ. ಯಾವ ಮಟ್ಟಿಗೆ ಮರ್ಮಾಘಾತ ಆಗುವಂತಹ ಏಟನ್ನು ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅಂತಕ್ಕಂಥದ್ದನ್ನು ಇನ್ನೂ ಹೇಳಿಲ್ಲ. ಏನು ಆ ಸೀಕ್ರೆಸಿಯನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಆ ಸೀಕ್ರೆಸಿಗೇನೆ ಪಾಕಿಸ್ತಾನ ವಿಲ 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 ನಡ್ಗೋಗ್ತಾ ಇದೆ.
ಝೇಲಂನ ನೀರನ್ನು ತಡೆ ಹಿಟ್ಟಿದಂಥ ನೀರನ್ನು ಓಪನ್ ಮಾಡಿದ್ದಕ್ಕಾಗಿ ಅಲ್ಲಿ ಆಗಲೇ ಫ್ಲಡ್ಡಿನ ಸಿಚುವೇಶನ್ ಕೂಡ ಬಂದಾಗಿದೆ. ಈ ರೀತಿಯಲ್ಲಿ ನಾವೇನಾದರೂ ನೀರನ್ನು ಕೂಡ ಡೈವರ್ಟ್ ಮಾಡಿಬಿಟ್ಟು ಅವರ ಅಗ್ರಿಕಲ್ಚರ್, GDP ಎಲ್ಲದಕ್ಕೂ ಏಟ್ ಕೊಡ್ತಾ ಹೋದರೆ ಅವರಿಗೆ ಆ ಕಡೆ ಅತ್ತೆನೂ ಇಲ್ಲ, ಈ ಕಡೆ ಸೊಸೆನೂ ಇಲ್ಲ ಅಂತಕ್ಕಂತಹ ಪ್ರಶ್ನೆ ಆಗುತ್ತೆ. ಯಾಕಂದರೆ ಆ ಕಡೆ ಅಮೇರಿಕಾ ಕೂಡ ಅವರ ಕಾಲ್ಗಳನ್ನು ರಿಸೀವ್ ಮಾಡ್ತಾ ಇಲ್ಲ, ಈ ಕಡೆ ಬರ್ತಾ ಇದ್ದಂತಹ ನೀರು ಬರ್ತಾ ಇಲ್ಲ, IMFನಲ್ಲಿ ಸಾಲಗಳು ರೋಲ್ ಔಟ್ ಆಗ್ತಾ ಇಲ್ಲ. ಅವರಿಗೆ ಮೇನ್ಲಿ ಭಾರತದೊಟ್ಟಿಗೆ ಜಗಳ ಏನಕ್ಕೆ ಬೇಕು ಅಂದರೆ ಟು ಪ್ರೂವ್ the relevance. ಆ ಪಾಕಿಸ್ತಾನದಲ್ಲಿ ನಡೀತಾ ಇರುವಂತಹ ಶರೀಫ್ ಅವರ ಏನಿದೆ ಆಡಳಿತ, ಅದು ಪೂರ್ತಿ ಗೊಂಬೆ ಆಡಳಿತ ಇದ್ದ ಹಾಗೆ. ಪಾಕಿಸ್ತಾನದ PM ಅನ್ನ ಮೇಲ್ಗಡೆ ಕುತ್ಕೊಂಡಿರುವ ಮುಲ್ಲಾ ಜನರಲ್ ಏನಿದ್ದಾರೆ ಅವರೇ ನಡೆಸ್ತಾರೆ. ಆ ಮುಲ್ಲಾ ಜನರಲ್ಲಿಗೆ ಏನು ಬೇಕು, ಅವರಿಗೆ ಭಾರತದೊಟ್ಟಿಗೆ ಟೆನ್ಷನ್ಸ್ ಇರುವಂಥದ್ದು ಮೇನ್. ಯಾಕಂದರೆ ಪಾಕಿಸ್ತಾನದ ಜನರನ್ನು ಈ ಬೆಲೆ ಏರಿಕೆ ಮತ್ತು ಇನ್ನಿತರ ಅನ್ಎಂಪ್ಲಾಯ್ಮೆಂಟ್, ಅಂಡರ್ ಡೆವಲಪ್ಮೆಂಟ್ ಇದೆಲ್ಲದಿಂದ ಒಂದು ಹೊರಗಡೆ ತಗೊಂಡೋಗ್ಲಿಕ್ಕೆ, ಅಂದರೆ ಅದನ್ನು ಅಲ್ಲಿರುವಂತಹ ಟೆನ್ಷನ್ಸನ್ನು ಡೈವರ್ಟ್ ಮಾಡಲಿಕ್ಕೆ ಇರುವಂಥದ್ದು ಭಾರತದ ಜೊತೆಗಿನ ಒಂದು ಟೆನ್ಷನ್ಸ್. ಅಲ್ಲಿ ಎಷ್ಟು ಟೆನ್ಷನ್ಸ್ ಇರುತ್ತೆ, ಅಲ್ಲಿ ಎಷ್ಟು ಯುದ್ಧ ಸನ್ನಿಧ ಪರಿಸ್ಥಿತಿ ಇರುತ್ತೆ, ಇವರು ಇದೆಲ್ಲದರಿಂದ ಇಲ್ಲಿಗೆ ಡೈವರ್ಟ್ ಮಾಡಿ ಇಟ್ಕೊಳ್ಬಹುದು, ಅವರ ರಿಲೆವೆನ್ಸಿ ಇರುತ್ತೆ ಅಂತಕ್ಕಂಥದ್ದು ಅವ್ರದ್ದು. ಈ ನಿಟ್ಟಿನಲ್ಲಿ ನನಗೆ ಈ ಮಟ್ಟಿಗೆ ನೋಡಿದರೆ ಇಲ್ಲಿವರೆಗೂ ವರ್ಲ್ಡ್ ವಾರ್ನ ಸಿಚುವೇಶನ್ ಏನೂ ಬಂದಿಲ್ಲ, ಬಟ್ ವಾರ್ ರೀತಿಯ ಸಿಚುವೇಶನ್ ಕೂಡ ಇದೆ. ಭಾರತ ಪಾಕಿಸ್ತಾನ ಮತ್ತು ಕಾರ್ಗಿಲ್ ನಂತರ ಯುದ್ಧಕ್ಕೆ ಹೋಗುವಂತಹ ಎಲ್ಲ ಏನು ಸಿದ್ಧತೆಗಳಿಗೂ ನಡೀತಾ ಇದೆ. ಯಾಕಂದರೆ INS Vikrant ಈಗಾಗಲೇ ಅರಬ್ ಸಿಯಲ್ಲಿದೆ. ನಿಟ್ಟಿನಲ್ಲಿ ಸುಮಾರಷ್ಟು ಆರ್ಟಿಲರಿ ಏರ್ಫೋರ್ಸ್ಗಳು ಭಾರತ ಮುಂದೆ ಇದೆ. ಮತ್ತು ಫ್ರಾನ್ಸ್ನೊಟ್ಟಿಗೆ ರಫೇಲ್ನ 63,000 ಕೋಟಿಯ ಒಂದು ಡೀಲ್ ಕೂಡ ನಡೀತಾ ಇದೆ. ಅದರಿಂದ ರಫೇಲ್ ವಿಮಾನಗಳು ಕೂಡ ಭಾರತಕ್ಕೆ ಬರಲಿಕ್ಕಿದೆ. ಹೀಗೆ ವಾರ್ ಅಂತಕ್ಕಂಥದ್ದು ಹೇಗಿರುತ್ತೆ, ಈ ಸತಿ ಹೇಗೆ ಮುಟ್ ನೋಡ್ಕೊಳ್ಳುವಾಗೆ ನಾವು ಹೊಡಿತೀವಿ ಅಂತಕ್ಕಂಥದ್ದನ್ನು ಕಾಯ್ತಾ ಇದ್ದೇವೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದಗಳು.